ಹಾಯ್ ಫ್ರೆಂಡ್ಸ್ ಇಂದು ನಾವು ಭಾರತದ ಭೌಗೋಳಿಕ ಅನುವರ್ತ ನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ ಇನ್ನೂ ಯಾರೆಲ್ಲ ನಮ್ಮ ಚಲನನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಲನನ್ನು ಸಬ್ಸ್ಕ್ರೈಬ್ ಮಾಡಿ ಒಂದನೆಯ ಪ್ರಶ್ನೆ ಪಂಚ್ ನದಿಗಳ ನಾಡು ಯಾವುದು ಒಂದನೇ ಆಪ್ಷನ್ ತಮಿಳುನಾಡು ಎರಡನೇ ಆಪ್ಷನ್ ಪಂಜಾಬ್ ಮೂರನೇ ಆಪ್ಷನ್ ಕೇರಳ ನಾಲ್ಕನೇ ಆಪ್ಷನ್ ಹರಿಯಾಣ ಸರಿಯಾದ ಉತ್ತರ ಪಂಜಾಬ್ ಎರಡನೆಯ ಪ್ರಶ್ನೆ ಬಂಗಾಳದ ಕಣ್ಣೀರಿನ ನದಿ ಯಾವುದು ಒಂದನೇ ಆಪ್ಷನ್ ದಾಮೋದರ್ ಎರಡನೇ ಆಪ್ಷನ್ ಕೋಸಿ ಮೂರನೇ ಆಪ್ಷನ್ ಬ್ರಹ್ಮಪುತ್ರ ನಾಲ್ಕನೇ ಆಪ್ಷನ್ ಕಾವೇರಿ ಸರಿಯಾದ ಉತ್ತರ ದಾಮೋದರ್ ಮೂರನೆಯ ಪ್ರಶ್ನೆ ಬಿಹಾರದ ಕಣ್ಣೀರಿನ ನದಿ ಯಾವುದು ಒಂದನೇ ಆಪ್ಷನ್ ದಾಮೋದರ್ ಎರಡನೇ ಆಪ್ಷನ್ ಕೋಸಿ ಮೂರನೇ ಆಪ್ಷನ್ ಬ್ರಹ್ಮಪುತ್ರ ನಾಲ್ಕನೇ ಆಪ್ಷನ್ ಕಾವೇರಿ ಸರಿಯಾದ ಉತ್ತರ ಕೋಶಿ ನಾಲ್ಕನೆಯ ಪ್ರಶ್ನೆ ಅಸ್ಸಾಂದ ಕಣ್ಣೀರಿನ ನದಿ ಯಾವುದು ಒಂದನೇ ಆಪ್ಷನ್ ದಾಮೋದರ್ ಎರಡನೇ ಆಪ್ಷನ್ ಕೋಶಿ ಮೂರನೇ ಆಪ್ಷನ್ ಬ್ರಹ್ಮಪುತ್ರ ನಾಲ್ಕನೇ ಆಪ್ಷನ್ ಕಾವೇರಿ ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ ಐದನೆಯ ಪ್ರಶ್ನೆ ಸಾಂಬಾರುಗಳ ನಾಡು ಯಾವುದು ಒಂದನೇ ಆಪ್ಷನ್ ತಮಿಳುನಾಡು ಎರಡನೇ ಆಪ್ಷನ್ ಕರ್ನಾಟಕ ಮೂರನೇ ಆಪ್ಷನ್ ಆಂಧ್ರ ಪ್ರದೇಶ್ ನಾಲ್ಕನೇ ಆಪ್ಷನ್ ಕೇರಳ ಸರಿಯಾದ ಉತ್ತರ ಕೇರಳ ಆರನೆಯ ಪ್ರಶ್ನೆ ಭಾರತದ ಹೆಬ್ಬಾಗಿಲು ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಮುಂಬೈ ಎರಡನೇ ಆಪ್ಷನ್ ದೆಹಲಿ ಮೂರನೇ ಆಪ್ಷನ್ ಬೆಂಗಳೂರು ನಾಲ್ಕನೇ ಆಪ್ಷನ್ ಪಂಜಾಬ್ ಸರಿಯಾದ ಉತ್ತರ ಮುಂಬೈ ಏಳನೆಯ ಪ್ರಶ್ನೆ ಸಪ್ತ ನದಿಗಳ ನಾಡು ಯಾವುದು ಒಂದನೇ ಆಪ್ಷನ್ ದೆಹಲಿ ಎರಡನೇ ಆಪ್ಷನ್ ಮುಂಬೈ ಮೂರನೇ ಆಪ್ಷನ್ ಪಂಜಾಬ್ ನಾಲ್ಕನೇ ಆಪ್ಷನ್ ಬೆಂಗಳೂರು ಸರಿಯಾದ ಉತ್ತರ ಮುಂಬೈ ಎಂಟನೆಯ ಪ್ರಶ್ನೆ ಪಿಂಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಜೈಪುರ್ ಎರಡನೇ ಆಪ್ಷನ್ ಉದಯ್ಪುರ್ ಮೂರನೇ ಆಪ್ಷನ್ ಕಲ್ಕತ್ತಾ ನಾಲ್ಕನೇ ಆಪ್ಷನ್ ಮುಂಬೈ ಸರಿಯಾದ ಉತ್ತರ ಜೈಪುರ್ ಒಂಬತ್ತನೆಯ ಪ್ರಶ್ನೆ ಸರೋವರಗಳ ನಗರ ಯಾವುದು ಒಂದನೇ ಆಪ್ಷನ್ ಪುಣೆ ಎರಡನೇ ಆಪ್ಷನ್ ಉದಯ್ಪುರ್ ಮೂರನೇ ಆಪ್ಷನ್ ಕಲ್ಕತ್ತಾ ನಾಲ್ಕನೇ ಆಪ್ಷನ್ ಮುಂಬೈ ಸರಿಯಾದ ಉತ್ತರ ಉದಯ್ಪುರ್ ಹತ್ತನೆಯ ಪ್ರಶ್ನೆ ಅರಮನೆಗಳ ನಗರ ಯಾವುದು ಒಂದನೇ ಆಪ್ಷನ್ ಪುಣೆ ಎರಡನೇ ಆಪ್ಷನ್ ಜೈಪುರ್ ಮೂರನೇ ಆಪ್ಷನ್ ಕಲ್ಕತ್ತಾ ನಾಲ್ಕನೇ ಆಪ್ಷನ್ ಮುಂಬೈ ಸರಿಯಾದ ಉತ್ತರ ಕಲ್ಕತ್ತಾ ಹನ್ನೊಂದನೆಯ ಪ್ರಶ್ನೆ ಭಾರತದ ಚಾದ ನಾಡು ಯಾವುದು ಒಂದನೇ ಆಪ್ಷನ್ ಪುಣೆ ಎರಡನೇ ಆಪ್ಷನ್ ಜೈಪುರ್ మూరే ఆప్షన్ అస్సాం నకనే ఆప్షన్ కర్ణాటక సరియద ఉత్తర అస్సాం హెంయ ప్రశ్న భారతదేశ మ్యాంచెస్టర్ యావదు ఒందనే ఆప్షన్ పునే ఎరడన ఆప్షన్ ముంబై మూరే ఆప్షన్ అస్సాం నకనే ఆప్షన్ కోయమత్తూర్ ಸರಿಯಾದ ಉತ್ತರ ಮುಂಬೈ ಹದಿಮೂರನೇ ಪ್ರಶ್ನೆ ದಕ್ಷಿಣ ಭಾರತದ ಮ್ಯಾಚೆಸ್ಟರ್ ಯಾವುದು ಒಂದನೇ ಆಪ್ಷನ್ ಪುಣೆ ಎರಡನೇ ಆಪ್ಷನ್ ಮುಂಬೈ ಮೂರನೇ ಆಪ್ಷನ್ ಅಸ್ಸಾಂ ನಾಲ್ಕನೇ ಆಪ್ಷನ್ ಕೊಯಿಮುತ್ತೂರ್ ಸರಿಯಾದ ಉತ್ತರ ಕೊಯಿಮುತ್ತೂರ್ ಹದಿನಾಲ್ಕನೇ ಪ್ರಶ್ನೆ ಡೆಕ್ಕನ್ ಕ್ವೀನ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಪುಣೆ ಎರಡನೇ ಆಪ್ಷನ್ ಮುಂಬೈ ಮೂರನೇ ಆಪ್ಷನ್ ಅಸ್ಸಾಂ ನಾಲ್ಕನೇ ಆಪ್ಷನ್ ಬೆಂಗಳೂರು ಸರಿಯಾದ ಉತ್ತರ ಪುಣೆ ಹದಿನೈದನೇ ಪ್ರಶ್ನೆ ಗಂಗಾ ಎಂದು ಯಾವ ನದಿಯನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಗೋದಾವರಿ ಎರಡನೇ ಆಪ್ಷನ್ ಕೋಶಿ ಮೂರನೇ ಆಪ್ಷನ್ ದಾಮೋದರ್ ನಾಲ್ಕನೇ ಆಪ್ಷನ್ ಬ್ರಹ್ಮಪುತ್ರ ಸರಿಯಾದ ಉತ್ತರ ದಾಮೋದರ್ ಹದಿನಾರನೇ ಪ್ರಶ್ನೆ ಗಾರ್ಡನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಬೆಂಗಳೂರು ಎರಡನೇ ಆಪ್ಷನ್ ಚೆನ್ನೈ ಮೂರನೇ ಆಪ್ಷನ್ ಮುಂಬೈ ನಾಲ್ಕನೇ ಆಪ್ಷನ್ ಹೈದರಾಬಾದ್ ಸರಿಯಾದ ಉತ್ತರ ಬೆಂಗಳೂರು ಹದಿನೇಳನೇ ಪ್ರಶ್ನೆ ಎಲೆಕ್ಟ್ರಾನಿಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಸೂರತ್ ಎರಡನೇ ಆಪ್ಷನ್ ಬೆಂಗಳೂರು ಮೂರನೇ ಆಪ್ಷನ್ ಉದಯ್ಪುರ್ ನಾಲ್ಕನೇ ಆಪ್ಷನ್ ಹೈದರಾಬಾದ್ ಸರಿಯಾದ ಉತ್ತರ ಬೆಂಗಳೂರು ಹದಿನೆಂಟನೇ ಪ್ರಶ್ನೆ ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಸೂರತ್ ಎರಡನೇ ಆಪ್ಷನ್ ಉದಯ್ಪುರ್ ಮೂರನೇ ಆಪ್ಷನ್ ಬೆಂಗಳೂರು ನಾಲ್ಕನೇ ಆಪ್ಷನ್ ಹೈದರಾಬಾದ್ ಸರಿಯಾದ ಉತ್ತರ ಬೆಂಗಳೂರು ಹತ್ತೊಂಬತ್ತನೇ ಪ್ರಶ್ನೆ ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಶಿಲಾಂಗ್ ಎರಡನೇ ಆಪ್ಷನ್ ಅಮೃತ್ಸರ್ ಮೂರನೇ ಆಪ್ಷನ್ ಬೆಂಗಳೂರು ನಾಲ್ಕನೇ ಆಪ್ಷನ್ ಹೈದರಾಬಾದ್ ಸರಿಯಾದ ಉತ್ತರ ಸಿಲಾಂಗ್ ಇಪ್ಪತ್ತನೆಯ ಪ್ರಶ್ನೆ ದೇವರನಾಡು ಎಂದು ಯಾವ ನಗರವನ್ನು ಕರೆಯುತ್ತಾರೆ ಒಂದನೇ ಆಪ್ಷನ್ ಕರ್ನಾಟಕ ಎರಡನೇ ಆಪ್ಷನ್ ಆಂಧ್ರ ಪ್ರದೇಶ್ ಮೂರನೇ ಆಪ್ಷನ್ ಕೇರಳ ನಾಲ್ಕನೇ ಆಪ್ಷನ್ ಪಂಜಾಬ್ ಸರಿಯಾದ ಉತ್ತರ ಕೇರಳ ಇದೇ ತರಹದ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ